ನಮಸ್ಕಾರ ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಅನೇಕರು ಎಐನ ಬಗ್ಗೆ ಅನೇಕ ರೀತಿಯಂತ ಚರ್ಚೆಗಳನ್ನ ಮಾಡ್ತಿದ್ದಾರೆ. ಎಐನ ಆ್ಯಪ್ಗಳನ್ನು ಕೆಲವರು ಈಗಾಗಲೇ ಬಳಸ್ತಾ ಇರ್ಬೋದು. ಸಾಮಾಜಿಕ ಜಾಲತಾಣಗಳಲ್ಲಿ, ಯೂಟ್ಯೂಬ್ ಚಾನಲಲ್ಲಿ ಅನೇಕ ಜನರು ಈ ಎಐನ ಬಗ್ಗೆ ಅನೇಕ ರೀತಿಯಂತ ವಿವರಗಳನ್ನ ನೀಡಿದ್ದಾರೆ. ELON MUSK ಅವರು ಈ ಎಐನ ವಿರೋಧ ಮಾಡ್ತಿದ್ದದ್ದು ಯಾಕೆ? ಈ ಎಐನ ಯುಗ ಎಲ್ಲಿಂದ ಪ್ರಾರಂಭ ಆಯಿತು? ಎಐ ಇಷ್ಟರ ಮಟ್ಟಿಗೆ ಬೆಳೆಯೋಕೆ ಆ 5 ಜನ ಯಾರು ಪ್ರಮುಖರು ಕಾರಣರು? ಎಐನಲ್ಲಿ ಇಲ್ಲಿವರೆಗೂ ಕೂಡ ಯಾವ ರೀತಿಯಂತ ಬೆಳವಣಿಗೆಗಳು ನಡೆದಿದೆ, ಮುಂದೆ ಇದು ಎಲ್ಲಿವರೆಗೂ ಹೋಗುತ್ತೆ? ಎಐ ಮತ್ತು ನ್ಯೂರಲಿಂಕ್ ಒಟ್ಟಾಗಿ ಒಂದು ಅದ್ಭುತವಾದಂಥ ಸಾಧನೆಯನ್ನ ಮಾಡಿದ್ದಾರೆ. ಆ ಸಾಧನೆಗಳೇನು? ELON MUSK ಅವರು ಮಂಗಳ ಗ್ರಹಕ್ಕೆ ಯಾಕೆ ಮನುಷ್ಯರನ್ನ ಕಳಿಸ್ಬೇಕಂತಿದ್ದಾರೆ? ಇಂಥ ಅನೇಕ ವಿಚಾರಗಳನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ, ವಿಡಿಯೋ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಮೊದಲನೇದಾಗಿ, ಈ ಎಐನ ಯುಗ ಪ್ರಾರಂಭ ಆಗಿದ್ದು ಸುಮಾರು 25-30 ವರ್ಷಗಳ ಹಿಂದೆ. 1990ರಲ್ಲಿ ಇಬ್ಬರು ಯುವಕರಿಗೆ ಮಾನವರ ಜೀವನ ಸರಳವಾಗುವ ರೀತಿಯಲ್ಲಿ ಜೀವನ ನಡೆಸುವ ರೀತಿಯಲ್ಲಿ ಅನೇಕ ವಿಚಾರಗಳನ್ನ ಕಾರ್ಯರೂಪಕ್ಕೆ ತರಬೇಕು ಅಂತ ಇಬ್ಬರ ಯುವಕರಲ್ಲಿ ಒಂದು ಜಿದ್ದಿತ್ತು. 1990ರ ಸಮಯ. ಆ 1990ರ ಸಮಯದಲ್ಲಿ ಆ ಇಬ್ಬರು ಯುವಕರು ಯಾರಂದ್ರೆ, ಒಬ್ಬರು ELON MUSK, ಇನ್ನೊಬ್ಬರು ಪೀಟರ್ ಥೇಲ್. ಇವರಿಬ್ಬರು ಸೇರಿ ಪೇಪಾಲ್ ಅನ್ನೋ ಒಂದು ಸಂಸ್ಥೆಯನ್ನ ಹುಟ್ಟಾಕ್ತಾರೆ. ಆ ಸಂಸ್ಥೆ ತುಂಬಾ ಯಶಸ್ಸನ್ನ ಪಡೆಯುತ್ತೆ. ಆ ಸಂಸ್ಥೆ ತುಂಬಾ ಯಶಸ್ಸನ್ನ ಪಡೆದ ನಂತರ ಆ ಸಂಸ್ಥೆಯನ್ನ ಈ ಬೈ ಅವರು ಅದನ್ನ ಅಕ್ವೈರ್ ಮಾಡ್ಕೊಳ್ತಾರೆ. ಅಂದ್ರೆ ಇವರಿಂದ ಆ ಸಂಸ್ಥೆಯನ್ನ ಪಡೆದುಕೊಳ್ತಾರೆ. ಆಗ ELON MUSK ಅವರ ತುಂಬಾ ಶೇರ್ಗಳು ಪೇಪಾಲ್ ಮೇಲಿತ್ತು. ಅಷ್ಟು ಶೇರ್ಗಳ ಅಮೌಂಟ್ ಕೂಡ ಅವರಿಗೆ ಬಂತು. ಅದರಿಂದ ಬಂದಂತ ದೊಡ್ಡ ಮೊತ್ತದ ದುಡ್ಡಿಂದ ಒಂದು ಕಂಪನಿಯನ್ನ ಪ್ರಾರಂಭ ಮಾಡ್ತಾರೆ. ಆ ಕಂಪನಿಯೇ ಸ್ಪೇಸ್ ಎಕ್ಸ್ ಅಂತ ಕಂಪನಿ. ಆ ಕಂಪನಿಗಳಲ್ಲಿ ರಾಕೆಟ್ಗಳನ್ನ ತಯಾರು ಮಾಡಿಸಿ ರಾಕೆಟ್ಗಳನ್ನ ಉಡಾಯಿಸುವಂತ ಕೆಲಸಗಳನ್ನ ಮಾಡ್ತಿರ್ತಾರೆ. ನಿರಂತರವಾಗಿ 2009ರವರೆಗೂ ಕೂಡ ಇದು ನಡೆಯುತ್ತೆ. 2009ರವರೆಗೂ ಕೂಡ ಅಷ್ಟೇನು ಉತ್ತಮವಾದಂಥ ಸಕ್ಸಸ್ಗಳನ್ನ ಕಾಣಲ್ಲ. ಅವರ ಕೈಲಿರುವಂಥ ಎಲ್ಲ ದುಡ್ಡುಗಳು ಖಾಲಿಯಾಗುತ್ತಾ ಬರ್ತಿರುತ್ತೆ. ಈ ಪೇಪಾಲ್ ಸಂಸ್ಥೆ ಸೇಲಾದ ನಂತರ ಆಗ ಜೊತೆಲಿದ್ದಂಥ ಪೀಟರ್ ಥೇಲ್ ಅವರು 2009ರಲ್ಲಿ ಮತ್ತೆ ELON MUSK ಅವರ ಕೈಯನ್ನ ಹಿಡಿತಾರೆ. ಆ ಪೀಟರ್ ಥೇಲ್ ಆ ಸಮಯದಲ್ಲಿ ಇನ್ವೆಸ್ಟರ್ ಆಗಿ ಅವರು ದುಡ್ಡುಗಳನ್ನ ಹೂಡಿಕೆ ಮಾಡ್ತಿದ್ರು. ಫೇಸ್ಬುಕ್ ಆಗಿರ್ಬೋದು, ಡೀಪ್ ಮೈಂಡ್ ಕಂಪನಿ ಆಗಿರ್ಬೋದು, ಇಂಥ ಅನೇಕ ಕಂಪನಿಗಳಿಗೆ ಅವರು ಹೂಡಿಕೆಯನ್ನ ಮಾಡ್ತಿದ್ರು. 2012ರಲ್ಲಿ ಅವರು ಯಾವ ಯಾವ ಕಂಪನಿಗೆ ಇನ್ವೆಸ್ಟ್ ಮಾಡಿದ್ರು ಆ ಎಲ್ಲ ಫೌಂಡರ್ಗಳನ್ನ ಕರೀತಾರೆ, ಒಂದು ಮಾತುಕತೆಯನ್ನ ಮಾಡ್ತಾರೆ. ಡೀಪ್ ಮೈಂಡ್ ಅನ್ನುವ ಎಐನ ಒಂದು ಸಂಸ್ಥೆಯನ್ನ ಪ್ರಾರಂಭ ಮಾಡಿದಂತ ಆ ಫೌಂಡರ್ ಕೂಡ ಬಂದು ELON MUSK ಅವರನ್ನ ಮೀಟ್ ಮಾಡ್ತಾರೆ. ಆಸ್ಬಿನ್ ಅವರು ಯಾವ ರೀತಿಯಂತ ಕೆಲಸಗಳನ್ನ ಮಾಡ್ತಿದ್ರು ಅಂದ್ರೆ, ಕಂಪ್ಯೂಟರ್ ಸೈಂಟಿಸ್ಟ್ ಆಗಿದ್ರು, ವಿಡಿಯೋ ಗೇಮ್ ಡಿಸೈನರ್ ಆಗಿದ್ರು, ಎಐ ನ ರಿಸರ್ಚರ್ ಆಗಿ ಕೂಡ ಕೆಲಸವನ್ನ ಮಾಡಿದ್ರು. ಡೀಪ್ ಮೈಂಡ್ ಅನ್ನ ಸಂಸ್ಥೆಯನ್ನ ಅವರು ಆಲ್ರೆಡಿ ಪ್ರಾರಂಭ ಮಾಡಿದ್ರು. ಆ ಮೀಟಿಂಗ್ ನಲ್ಲಿ ELON MUSK ಮತ್ತು ಡೀಪ್ ಮೈಂಡ್ ಸಂಸ್ಥೆಯ ಫೌಂಡರ್ ಆಗಿದ್ದಂತ ಡೆಮಿಸ್ ಆಸ್ಬಿನ್ ಅವರಿಗೆ ಉತ್ತಮ ರೀತಿಯಂತ ಒಂದು ಹೊಂದಾಣಿಕೆ ಬರುತ್ತೆ. ನಂತರ ದಿನಗಳಲ್ಲಿ ಒಂದು ದಿನ ELON MUSK ಅವರು ಈ ಡೀಪ್ ಮೈಂಡ್ ನ ಫೌಂಡರ್ ಆದಂತ ಆಸ್ಬಿನ್ ಅವರನ್ನ ಅವರ ಕಂಪನಿಗೆ ಬರ ಕೇಳ್ತಾರೆ. ಅವರ ಕಂಪನಿಯಲ್ಲಿ ಇಬ್ಬರು ಕೂತು ಮಾತುಕತೆಗಳನ್ನ ಪ್ರಾರಂಭ ಮಾಡ್ತಾರೆ. ಆ ಮಾತುಕತೆಯಲ್ಲಿ ಯಾವ ರೀತಿಯಾದಂತ ಚರ್ಚೆಗಳು ನಡೀತೆ ಅಂದ್ರೆ, ELON MUSK ಅವರು ಹೇಳ್ತಾರೆ, ಮುಂದಿನ ದಿನಗಳಲ್ಲಿ ಈ ಭೂಮಿ ಮೇಲೆ ಅನೇಕ ರೀತಿಯಂತ ಅನಾಹುತಗಳು ನಡೆಯುವಂತ ಸಾಧ್ಯತೆಗಳಿದೆ. ವಿಶ್ವ ಯುದ್ಧವೇ ನಡೆದು ಸಂಪೂರ್ಣ ಮನುಕುಲಗಳೇ ನಾಶ ಆಗ್ಬೋದು, ದೊಡ್ಡ ದೊಡ್ಡ ಪ್ರಳಯಗಳು ಬರ್ಬೋದು, ಭೂಕಂಪಗಳು ಬರ್ಬೋದು, ಇಲ್ಲ ಮಾರಣಾಂತಿಕ ರೋಗಗಳು ಬರ್ಬೋದು. ಇಂಥ ಅನೇಕ ದುರ್ಘಟನೆಗಳಿಂದ ಮಾನವ ಕುಲವೇ ನಾಶ ಆಗಿ ಹೋಗ್ಬೋದು. ಮುಂದಿನ ದಿನಗಳಲ್ಲಿ ಈ ಭೂಮಿ ಮೇಲೆ ಇಂಥ ಏನಾದರೂ ದುರ್ಘಟನೆ ನಡೆದಾಗ ಮನುಷ್ಯನ ಉಳಿಯುಗಾಗಿ ಬ್ಯಾಕಪ್ ಅಂತ ಏನಾದರೂ ನಮ್ಮಲ್ಲಿ ಇರಬೇಕು. ಆ ಬ್ಯಾಕಪ್ ಅಂತ ನಮ್ಮಲ್ಲಿ ಇರುವಿಕೆಗಾಗಿಯೇ ನಾನು ಮಂಗಳ ಗ್ರಹಕ್ಕೆ ಮನುಷ್ಯರನ್ನ ಕಳಿಸಿ ಅಲ್ಲಿ ಮನುಷ್ಯರು ಸುರಕ್ಷಿತ ರೀತಿಯಲ್ಲಿ ಜೀವನ ಮಾಡುವ ರೀತಿಯಲ್ಲಿ ಕೆಲವು ಯೋಜನೆಗಳನ್ನ ರೂಪಿಸಿಕೊಂಡಿದ್ದೇನೆ ಅಂತ ELON MUSK ಅವರು ಡೆಮಿಸ್ ಅವರ ಬಳಿ ಹೇಳಿಕೊಳ್ತಾರೆ. ಡೆಮಿಸ್ ಅವರು ELON MUSK ಅವರು ಹೇಳಿದಂತ ಎಲ್ಲಾ ಮಾತುಗಳನ್ನ ಸೂಕ್ಷ್ಮವಾಗಿ ಯೋಚನೆ ಮಾಡಿ, ಅದರ ಜೊತೆಗೆ ELON MUSK ಹೇಳಿದಂತ ಎಲ್ಲಾ ದುರ್ಘಟನೆಗಳ ಜೊತೆಗೆ ಅವರು ಎಷ್ಟೋ ಒಂದು ದುರ್ಘಟನೆಯನ್ನ ಸೇರಿಸ್ಕೊಳ್ತಾರೆ. ಅವರು ಸೇರಿಸಿಕೊಂಡಂತ ಆ ಎಷ್ಟೋ ಇನ್ನೊಂದು ದುರ್ಘಟನೆ ಏನಂದ್ರೆ AI, artificial intelligent. ಇವುಗಳು ಮುಂದಿನ ದಿನಗಳಲ್ಲಿ ಮಾನವರಿಗಿಂತ ಹೆಚ್ಚು ಶಕ್ತಿಯನ್ನ ಪಡೆದು ಮಾನವರನ್ನ ನಿಯಂತ್ರಿಸುವಂತ ಮತ್ತು ಸಂಪೂರ್ಣವಾಗಿ ಮಾನವ ಕುಲವನ್ನು ಆವರಿಸಿಕೊಳ್ಳುವಂತ, ನಂತರ ದಿನಗಳಲ್ಲಿ ಮಾನವರನ್ನ ಈ ಭೂಮಿ ಮೇಲಿಂದ ಸಂಪೂರ್ಣವಾಗಿ ನಾಶ ಮಾಡುವಂತ ಶಕ್ತಿಯನ್ನ ಪಡೆಯುವಂತ ಸಾಧ್ಯತೆಗಳು ಅತಿ ಹೆಚ್ಚಿದೆ ಅಂತ ಡೆಮಿಸ್ ಅವರು ELON MUSK ಅವ್ರಿಗೆ ಹೇಳ್ತಾರೆ. ಇಲ್ಲಿ ನಾವು ನೀವು ಸಾಮಾನ್ಯ ಜನರು ಒಂದು ವಿಚಾರವನ್ನು ಸೂಕ್ಷ್ಮವಾಗಿ ಯೋಚಿಸಬೇಕಾದ ಏನಂದ್ರೆ, ಎಲ್ಲಾ ಶ್ರೀಮಂತರು ಕೂಡ ಮೋಜು ಮಸ್ತಿನಿಂದ ಸಮಯವನ್ನ ಕಳೀತಿರ್ತಾರೆ ಅಂತ ನಾವು ಯೋಚನೆ ಮಾಡ್ತೀವಿ. ಅದೇ ದೊಡ್ಡ ಶ್ರೀಮಂತರಲ್ಲಿ ಕೆಲವರು ಇಷ್ಟು ಸೂಕ್ಷ್ಮವಾಗಿ ಕೂಡ ಯೋಚಿಸ್ತಾರೆ ಅನ್ನೋದು ಅವರ ಹಿನ್ನೆಲೆಗಳನ್ನ ತಿಳಿದುಕೊಂಡ ನಂತರ ಆ ವಿಚಾರಗಳು ನಮ್ಗೆ ಗೊತ್ತಾಗುತ್ತೆ ಸ್ನೇಹಿತರೆ. ELON MUSK ಅಂತ ಸಾವಿರಾರು ಕೋಟಿ ದುಡ್ಡುಗಳಿತ್ತು. ಅವರು ಇಷ್ಟು ಡೀಪ್ ಆಗಿ ಯೋಚನೆ ಮಾಡುವಂತ ಅವಶ್ಯಕತೆ ಏನಿರಲಿಲ್ಲ. ಅವರ ಜೀವನವನ್ನು ಅವರ ಆರಾಮಾಗಿ ಸಾಗಿಸಿದ್ರು. ಆದರೂ ಕೂಡ ಮುಂದಿನ ದಿನಗಳಲ್ಲಿ ಈ ರೀತಿಯಾದಂತಹ ಅಪಘಾತಗಳು ಬಂದಾಗ ಅದರಿಂದ ನಾವು ಯಾವ ರೀತಿ ಪಾರ್ ಮಾಡಬೇಕು ಅನ್ನೋ ಯೋಚನೆಯ ಚರ್ಚೆ ಅಲ್ಲಿ ಅವತ್ತು ನಡೆದಿತ್ತು. ಆದ್ರೆ ಡೆಮಿಸ್ ಅವರು ಹೇಳಿದಂತ AI, ಈ ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ಇಂದ ಮುಂದಿನ ದಿನಗಳಲ್ಲಿ ಮಾನವರಿಗೆ ಕೆಡುಕಾಗುವಂತ ಸಾಧ್ಯತೆಗಳು ಇದೆ ಅನ್ನೋ ಹೇಳುವ ವಿಚಾರ ELON MUSK ಅವರು ತುಂಬಾ ಗಂಭೀರವಾಗಿ ಆ ವಿಚಾರವನ್ನ ತೆಗೆದುಕೊಳ್ತಾರೆ. ಯಾವುದೇ ಕಾರಣಕ್ಕೂ AI, artificial intelligent ಅನ್ನ ಆ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಬಾರ್ದು ಅನ್ನೋದು ELON MUSK ಅವರ ಮನಸ್ಸಿಗೆ ಆ ಕ್ಷಣನೇ ಬಂದ್ಬಿಡುತ್ತೆ. ಅದಕ್ಕಾಗಿ ಅವರು ಅತಿ ದೊಡ್ಡ ಒಂದು ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಡೀಪ್ ಮೈಂಡ್ ಕಂಪನಿಗೆ ಕೂಡಲೇ $5 ಮಿಲಿಯನ್ ದುಡ್ಡುಗಳನ್ನ ಇನ್ವೆಸ್ಟ್ ಮಾಡ್ತಾರೆ. ನಂತರ ದಿನಗಳಲ್ಲಿ ELON MUSK ಅವರು ಅವರ ಇನ್ನೊಬ್ಬ ಸ್ನೇಹಿತರಾದಂಥ ಲ್ಯಾರಿ ಪೇಜ್ ಅವರನ್ನ ಮೀಟ್ ಮಾಡ್ತಾರೆ. ಲ್ಯಾರಿ ಪೇಜ್ ಅವರು ಗೂಗಲ್ಗೆ ಇನ್ವೆಸ್ಟ್ ಮಾಡಿದ್ರು ಮತ್ತು ELON MUSK ಅವರ ಗೆಳೆಯ ಕೂಡ. ಸಮಯ ಇದ್ದಾಗ ಇಬ್ಬರು ಕೂಡ ಮೀಟ್ ಮಾಡಿ ಅನೇಕ ವಿಷಯಗಳ ಬಗ್ಗೆ ಚರ್ಚೆಗಳನ್ನ ಮಾಡ್ತಿದ್ರು. ELON MUSK ಅವರು ಈ AI ನ ವಿಚಾರವನ್ನ ಕೇಳಿದ ನಂತರ ಒಂದು ದಿನ ಲ್ಯಾರಿ ಪೇಜ್ ಅವರನ್ನ ಮೀಟ್ ಮಾಡುವಾಗ ಅವರ ಜೊತೆ ಈ A.I ನ ಗಂಭೀರತೆ ಬಗ್ಗೆ ಸಂಪೂರ್ಣವಾಗಿ ಲ್ಯಾರಿ ಪೇಜ್ ಅವರಿಗೆ ತಿಳಿಸ್ಕೊಡ್ತಾರೆ, ವಿವರಿಸ್ತಾರೆ. ಆದ್ರೆ ಲ್ಯಾರಿ ಪೇಜ್ ಅವರು ಇದನ್ನ ಅಷ್ಟು ಗಂಭೀರವಾಗಿ ತೆಗೆದುಕೊಳ್ಳಲ್ಲ, ಇದರ ಬಗ್ಗೆ ಅಷ್ಟೇನು ಅವರು ತಲೆ ಕೆಡಿಸ್ಕೊಳ್ಳಲ್ಲ, ತುಂಬಾ ಸಿಲ್ಲಿಯಾಗಿ ಆ ವಿಚಾರವನ್ನ ತೆಗೆದುಕೊಳ್ತಾರೆ. ನಂತರ ಜೂನ್ 28, 2013 ಅವತ್ತು ELON MUSK ಅವರ ಬರ್ತ್ಡೇ ಇರುತ್ತೆ. ಬರ್ತ್ಡೇ ಪಾರ್ಟಿಗಳೆಲ್ಲ ಮುಗಿದ ನಂತರ ELON MUSK ಅವರು ಲ್ಯಾರಿ ಪೇಜ್ ಜೊತೆ ಈ A.I artificial intelligent ಬಗ್ಗೆನೇ ಚರ್ಚೆಯನ್ನ ಪ್ರಾರಂಭ ಮಾಡ್ತಾರೆ. A.I artificial intelligent ಇದರ ವಿರುದ್ಧವಾಗಿ ನಾವು ನಿಲ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಸಂಪೂರ್ಣವಾಗಿ ಆ ಮಿಷನ್ಗಳು ಮಾನವರನ್ನ ಆವರಿಸಿಕೊಳ್ಳುತ್ತೆ ಅಂತ ಹೇಳ್ತಾರೆ. ಆಗ ಲ್ಯಾರಿ ಪೇಜ್ ಅವರು ಉತ್ತರವನ್ನು ಕೊಡ್ತಾರೆ, ಈ A.I ಅನ್ನೋದು ಮನುಷ್ಯನನ್ನ ರೀಪ್ಲೇಸ್ ಮಾಡೋದಾದ್ರೆ ಮಾಡ್ಲಿ ಬಿಡು, ಅದನ್ನ ನೆಕ್ಸ್ಟ್ ಜನರೇಷನ್ ಅಂತ ತಗೊಳ್ಳೋಣ, ಅದರಿಂದ ಮನುಷ್ಯ ಸಂಪೂರ್ಣವಾಗಿ ನಾಶವಾದ್ರೆ ಏನ್ ಮಾಡಕ್ಕಾಗುತ್ತೆ ಅನ್ನೋ ಪ್ರಶ್ನೆಗಳು ಬರುತ್ತೆ. ಆಗ ELON MUSK ಅವರು ಒಂದು ಅದ್ಭುತವಾದಂತ ಮಾತನ್ನ ಹೇಳ್ತಾರೆ. ಈ ಮಾತು ನನಗೆ ತುಂಬಾ ಇಷ್ಟ ಆಯ್ತು. ಈ ವಿಡಿಯೋ ಮಾಡಕ್ಕೆ ಸ್ಫೂರ್ತಿ ಕೊಟ್ಟಿದ್ದು ಅವರ ಈ ಮಾತು ಕೂಡ ಒಂದು. ELON MUSK ಅವರು ಏನ್ ಹೇಳ್ತಾರೆ ಅಂದ್ರೆ, ಮನುಷ್ಯ ಈ ಭೂಮಿ ಮೇಲೆ ಆಕಾಶದಲ್ಲಿರುವಂತಹ ನಕ್ಷತ್ರದ ರೀತಿಯಲ್ಲಿ ಮಿಣುಗುತ್ತಾ ಜೀವನವನ್ನ ಮಾಡ್ತಿದ್ದಾನೆ. ಭೂಮಿ ಮೇಲಿರುವಂತಹ ಮನುಷ್ಯ ಅನ್ನುವ ಈ ನಕ್ಷತ್ರಗಳು ನಿರಂತರವಾಗಿ ಬೆಳಗ್ತಿರ್ಬೇಕು, ಮಿಣುಗ್ತಿರ್ಬೇಕು. ಯಾವುದೇ ಒಂದು ಅಪಘಾತಕ್ಕೆ ಒಳಗಾಗಿ, ದುರ್ಘಟನೆಗಳಿಗೆ ಒಳಗಾಗಿ ಈ ಮನುಷ್ಯ ಅನ್ನುವ ನಕ್ಷತ್ರ ಭೂಮಿ ಮೇಲಿಂದ ಯಾವುದೇ ಕಾರಣಕ್ಕೂ ನಾಶವಾಗಬಾರ್ದು. ಒಂದು ವೇಳೆ ನಾಶವಾಗುವಂತ ಸ್ಥಿತಿಗಳು ನಿರ್ಮಾಣವಾದಾಗ ಆ ನಾಶವಾಗುವಂತ ಸ್ಥಿತಿಗಳನ್ನ, ಘಟನೆಗಳನ್ನ, ದುರ್ಘಟನೆಗಳನ್ನ ತಡಿಬೇಕು. ಮನುಷ್ಯನ ಈ ಜ್ಯೋತಿ ಈ ಭೂಮಿ ಮೇಲೆ ನಿರಂತರವಾಗಿ ಬೆಳಗ್ತಾ ಇರಬೇಕು ಅಂತ ELON MUSK ಅವರು ಹೇಳ್ತಾರೆ. ಎಷ್ಟು ಅದ್ಭುತವಾದಂಥ ಒಂದು ಯೋಚನೆ, ಎಷ್ಟು ಅದ್ಭುತವಾದಂಥ ಈ ಮಾತುಗಳಂದ್ರೆ ತುಂಬಾ ಡೀಪ್ ಆಗಿ ಯೋಚನೆ ಮಾಡೋರಿಗೆ ಈ ಮಾತಿನ ಮಹತ್ವಗಳು ಅರ್ಥ ಆಗುತ್ತೆ ಸ್ನೇಹಿತರೆ. ತುಂಬಾ ಅದ್ಭುತವಾದಂತಹ ಮಾತುಗಳು. ಮುಂದುವರೆದು ಮಾತುಕತೆ ಪ್ರಾರಂಭ ಆಗುತ್ತೆ. ಆಗ ಲ್ಯಾರಿ ಪೇಜ್ ಅವರು ಮತ್ತೆ ಅವರ ಮಾತನ್ನ ಮುಂದುವರಿಸ್ತಾರೆ. ತುಂಬಾ ಡೀಪ್ ಆಗಿ ಯೋಚನೆ ಮಾಡಿ ಎಮೋಷನಲ್ ಅಲ್ಲಿ ನೀನೇನೇನೋ ಮಾತಾಡ್ತಿದ್ಯಾ, ಮಿಷಿನ್ಗಳು ಮನುಷ್ಯನನ್ನ ಆವರಿಸ್ಕೊಂಡ್ರೆ ಆವರಿಸ್ಕೊಳ್ಳಲಿ ಬಿಡುವಂತ ಮತ್ತೆ ಅದೇ ಉತ್ತರವನ್ನ ಲ್ಯಾರಿ ಪೇಜ್ ಅವರು ELON MUSK ಅವ್ರಿಗೆ ಹೇಳ್ತಾರೆ. ಆಗ ಮತ್ತೆ ELON MUSK ಅವರು ಹೇಳ್ತಾರೆ, ಮನುಷ್ಯರಲ್ಲಿ ಜಾತಿವಾದಿಗಳು ಕೂಡ ಇದ್ದಾರೆ, ಮನುಷ್ಯರಲ್ಲಿ ಹೋರಾಟಗಾರರು ಕೂಡ ಇದ್ದಾರೆ, ಮನುಷ್ಯರಲ್ಲಿ ಏನಾದರೂ ಸಾಧನೆ ಮಾಡ್ಬೇಕಂತ ಪ್ರಯತ್ನ ಪಟ್ಟಿರೋರು ಕೂಡ ಇದ್ದಾರೆ, ಕೆಲವೊಬ್ರು ಪ್ರಯತ್ನ ಪಟ್ಟು ಸಕ್ಸಸ್ ಆದವರು ಕೂಡ ಇದ್ದಾರೆ ಅಂತ ಲ್ಯಾರಿ ಪೇಜ್ ಅವರನ್ನು ನೋಡಿ ಹೇಳ್ತಾರೆ. ಅಂದ್ರೆ ಈ ಮಾತಿನ ಅರ್ಥ ಏನಂದ್ರೆ, ಆ A.I artificial intelligent ಅನ್ನೋದು ಯಾರನ್ನು ಕೂಡ ಬಿಡಲ್ಲ, ಜಾತಿವಾದಗಳನ್ನು ಕೂಡ ಬಿಡಲ್ಲ, ಹೋರಾಟಗಾರನ್ನು ಕೂಡ ಬಿಡಲ್ಲ, ಜೀವನದಲ್ಲಿ ಸಕ್ಸಸ್ ಕಾಣಕ್ಕೆ ಪ್ರಯತ್ನ ಮಾಡ್ತಿರೋನು ಕೂಡ ಬಿಡಲ್ಲ, ಅದೇ ರೀತಿ ಸಕ್ಸಸ್ ಆದವನು ಕೂಡ ಬಿಡಲ್ಲ ಅನ್ನೋದು ಈ ಮಾತಿನ ಅರ್ಥ ಇದ್ದಂತೆ ಕಾಣ್ತಿದೆ ಸ್ನೇಹಿತರೆ. ಲ್ಯಾರಿ ಪೇಜ್ ಅವರಾಗ ELON MUSK ಅವರನ್ನ ನೀನೊಬ್ಬ ಜಾತಿವಾದಿ ಅಂತ ನಿಂದನೆ ಮಾಡ್ತಾರೆ. ಆಗ ELON MUSK ಅವರು ಮತ್ತೆ ಉತ್ತರಗಳನ್ನು ನೀಡ್ತಾರೆ, ಹೌದು, ನಾನೊಬ್ಬ ಜಾತಿವಾದಿ, ನಾನು ಮಾನವ ಜಾತಿಯನ್ನು ಪ್ರೀತಿಸುವಂತಹ ಜಾತಿವಾದಿ, ಈ ಭೂಮಿ ಮೇಲಿರುವಂತಹ ಸಮಸ್ತ ಮಾನವರು ಉಳಿಬೇಕು ಅಂತ ಕನಸು ಕಾಣುವಂತಹ ಜಾತಿವಾದಿ. ಈ ರೀತಿಯಾದಂತಹ ಚರ್ಚೆಗಳು ನಡೆಯುತ್ತೆ. ಈ ಚರ್ಚೆಗಳು ಇದೇ ರೀತಿ ಮುಂದುವರಿಯುತ್ತಾ ಮುಗಿಯುತ್ತೆ. ಈ ಚರ್ಚೆಯಲ್ಲಿ ಈ A.I ನ ಬಗ್ಗೆ ಯಾವುದೇ ರೀತಿಯಂತಹ ನಿಕಟವಾದ ಒಂದು ನಿರ್ಧಾರಗಳು ಹೊರಗೆ ಬರಲ್ಲ.
ನಂತರ 2013ರಲ್ಲಿ ಲ್ಯಾರಿ ಪೇಜ್ ಮತ್ತು ಗೂಗಲ್ ಅವರು ಇಬ್ಬರು ಸೇರಿಕೊಂಡು ಡೀಪ್ ಮೈಂಡ್ ಕಂಪನಿಯನ್ನ ಖರೀದಿ ಮಾಡಬೇಕು ಅಂತ ಮಾತುಕತೆ ನಡೀತಿರುತ್ತೆ, ಚರ್ಚೆ ನಡೀತಿರುತ್ತೆ. ಈ ವಿಚಾರ ELON MUSK ಅವ್ರಿಗೆ ಗೊತ್ತಾಗುತ್ತೆ. ಆಗ ELON MUSK ಅವರು ಡೀಪ್ ಮೈಂಡ್ ನ ಕಂಪನಿಯ ಫೌಂಡರ್ ಆದಂತ ಡೆಮಿಸ್ ಅವರಿಗೆ ಸ್ಕೈಪ್ ಅಲ್ಲಿ ಕಾಲ್ ಮಾಡಿ ಅನೇಕ ವಿಚಾರಗಳನ್ನ ಚರ್ಚೆ ಮಾಡ್ತಾರೆ. ಯಾವುದೇ ಕಾರಣಕ್ಕೂ AI ಅನ್ನೋದು ಲ್ಯಾರಿ ಪೇಜ್ ಅವರ ಕೈಗೆ ಹೋಗ್ಬಾರ್ದು, ಅದು ಲ್ಯಾರಿ ಪೇಜ್ ಅವರ ಕೈಗೆ ಹೋದ್ರೆ ಅದರಿಂದ ತುಂಬಾ ಕೆಟ್ಟ ಪರಿಣಾಮಗಳು ನಡೆಯುವಂತ ಸಾಧ್ಯತೆಗಳು ಇದೆ ಅಂತ ELON MUSK ಅವರು ಡೀಪ್ ಮೈಂಡ್ ಕಂಪನಿಯ ಫೌಂಡರ್ ಆದಂತ ಡೆಮಿಸ್ ಅವರ ಜೊತೆ ಚರ್ಚೆಯನ್ನ ಮಾಡ್ತಾರೆ. ಈ ಚರ್ಚೆ ಯಾವುದೇ ರೀತಿಯಂತ ಫಲವನ್ನ ಕೊಡಲ್ಲ. ಕೊನೆಗೆ 2014ರಲ್ಲಿ ಲ್ಯಾರಿ ಪೇಜ್ ಮತ್ತು ಗೂಗಲ್ ಅವರು ಡೀಪ್ ಮೈಂಡ್ ಕಂಪನಿಯನ್ನ ತೆಗೆದುಕೊಳ್ತಾರೆ. ಇದರ ನಂತರ ಲ್ಯಾರಿ ಪೇಜ್ ಮತ್ತು ELON MUSK ಅವರ ಗೆಳೆತನ ಅಷ್ಟಕ್ಕಷ್ಟೇ ಅನ್ನೋ ರೀತಿಯಲ್ಲಿ ಇರುತ್ತೆ. ELON MUSK ಅವರು ಯಾವ ರೀತಿ ಯೋಚನೆ ಮಾಡ್ತಾರೆ ಅಂದ್ರೆ, ಒಂದನ್ನ ಬೀಟ್ ಮಾಡಕ್ಕೆ ಸಾಧ್ಯವಾಗ್ಲಿಲ್ಲ ಅಂದ್ರೆ ಅದರ ಜೊತೆನೇ ನಡಿಬೇಕು ಅನ್ನೋ ಮನಸ್ಥಿತಿಯಲ್ಲಿ ELON MUSK ಅವರು ಯೋಚನೆ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಈ AI ನ ಬಗ್ಗೆ ಅವರು ಯಾವ ರೀತಿ ಅಂತ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ ಅಂದ್ರೆ, 2015ರಲ್ಲಿ ಅಮೆರಿಕದ ರಾಷ್ಟ್ರಪತಿಗಳಾಗಿದ್ದಂತ ಒಬಾಮಾ ಅವರ ಜೊತೆ ಕೂಡ ELON MUSK ಅವರು ಈ AI ನ ಬಗ್ಗೆ ಚರ್ಚೆಗಳನ್ನ ಮಾಡ್ತಾರೆ. AI ನ ಬಗ್ಗೆ ಒಬಾಮಾ ಅವರು ಸಂಪೂರ್ಣ ವಿವರಗಳನ್ನ ತಿಳಿದುಕೊಂಡು, ಆದ್ರೆ ELON MUSK ಅವರು ಅಂದುಕೊಂಡ ರೀತಿಯಲ್ಲಿ ಅಲ್ಲಿ ಯಾವುದೇ ರೀತಿಯಂತ ಕೆಲಸಗಳು ಕೂಡ ನಡೆಯಲಿಲ್ಲ. ನಂತರ ಇನ್ನೊಬ್ಬ ವ್ಯಕ್ತಿ ಎಂಟ್ರಿ ಆಗ್ತಾರೆ. ಅವರು ಸಾಫ್ಟ್ವೇರ್ಗಳಲ್ಲಿ ತುಂಬಾ ಹಿಡಿತವನ್ನ ಇಟ್ಕೊಂಡವರು. ಅವರ ಹೆಸರು ಸ್ಯಾಮ್ ಆಲ್ಟ್ಮನ್. ಇವರನ್ನ ಮೀಟ್ ಮಾಡ್ತಾರೆ. ಅವರ ಜೊತೆ ಚರ್ಚೆ ಮಾಡಿ ಓಪನ್ AI ಅನ್ನೋ ಒಂದು ಸಂಸ್ಥೆಯನ್ನ ಪ್ರಾರಂಭ ಮಾಡ್ತಾರೆ. ಈ ಓಪನ್ AI ಸಂಸ್ಥೆಯ ಮೂಲ ಉದ್ದೇಶ ಏನಂದ್ರೆ, AI ಬಗ್ಗೆ ರಿಸರ್ಚ್ ಮಾಡುವವರಿಗೆ ಟೂಲ್ಗಳು ಸಿಗೋ ರೀತಿಯಲ್ಲಿ ಕಾರ್ಯನಿರ್ವಹಿಸುವುದು. ಈ ಸಂಸ್ಥೆಯನ್ನ ಪ್ರಾರಂಭ ಮಾಡುವ ಮೂಲಕ ಲ್ಯಾರಿ ಪೇಜ್ ಮತ್ತು ಗೂಗಲ್ ಅವರಿಗೆ ಟಕ್ಕರ್ ಕೊಡುವಂತ ಕೆಲಸವನ್ನ ELON MUSK ಅವರು ಮಾಡ್ತಾರೆ. ನಂತರ AI ನ ಬೆಳವಣಿಗೆಗಾಗಿ ಗೂಗಲ್ ಮತ್ತು ಲ್ಯಾರಿ ಪೇಜ್ ಮತ್ತು ELON MUSK ಅವರು ಉತ್ತಮ ರೀತಿಯಂತ ಟ್ಯಾಲೆಂಟ್ ಇರುವವರನ್ನ ಸೆಳೆಯುವ ರೀತಿಯಲ್ಲಿ ಪ್ರಯತ್ನಗಳನ್ನ ಪಡ್ತಿರ್ತಾರೆ. ಈ ಸಮಯದಲ್ಲಿ ಗೂಗಲ್ ನಲ್ಲಿ ಇಲಿಯಾ ಅನ್ನೋರು ಕೆಲಸವನ್ನ ಮಾಡ್ತಿರ್ತಾರೆ. ಆಗ ELON MUSK ಅವರು ಅವರನ್ನ ಸೆಳೆಯುವಂತ ಪ್ರಯತ್ನವನ್ನ ಪಡ್ತಾರೆ. ಅವ್ರಿಗೆ AI ಮೇಲೆ ತುಂಬಾ ಹಿಡಿತ ಇರುತ್ತೆ. ಅವ್ರಿಗೆ 2015ರಲ್ಲಿ ಉತ್ತಮ ಸಂಬಳನ ನೀಡ್ತೇವೆ, ಅದರ ಜೊತೆಗೆ ಅನೇಕ ಉತ್ತಮ ರೀತಿಯಂತ ಸವಲತ್ತುಗಳನ್ನ ನೀಡ್ತೇನೆ ಅಂತ ಹೇಳಿ ಈ ಇಲಿಯಾ ಅವರನ್ನ ELON MUSK ಅವರು ಕರೆದುಕೊಳ್ತಾರೆ. ELON MUSK ಅವರ ಈ ಆಹ್ವಾನಕ್ಕೆ ಇಲಿಯಾ ಅವರು ಒಪ್ಪಿಗೆ ಕೊಟ್ಟು ಅವರ ಜೊತೆ ಬಂದು ಸೇರ್ತಾರೆ. ಈ ವಿಚಾರದಿಂದ ಲ್ಯಾರಿ ಪೇಜ್ ಮತ್ತು ELON MUSK ಅವರ ಗೆಳೆತನ ಸಂಪೂರ್ಣವಾಗಿ ಕಟ್ಟಾಗುತ್ತೆ. ನಂತರ 2016ರಲ್ಲಿ ELON MUSK ಅವರು ನ್ಯೂರಾ ಲಿಂಕ್ ಅನ್ನೋ ಒಂದು ಸಂಸ್ಥೆಯನ್ನ ಹುಟ್ಟಾಕ್ತಾರೆ. ಅದರ ಕೆಲಸಗಳು ಕೂಡ ಪ್ರಾರಂಭ ಆಗುತ್ತೆ. ಅದರ ಜೊತೆಗೆ ಈ AI ನ ಕೆಲಸಗಳು ಕೂಡ ನಿರಂತರವಾಗಿ ಸಾಗ್ತಾ ಇರುತ್ತೆ. ಸ್ಯಾಮ್ ಆಲ್ಟ್ಮನ್ ಅವರನ್ನ ELON MUSK ಅವರು ಕನ್ವಿನ್ಸ್ ಮಾಡಕ್ಕೆ ನೋಡ್ತಾರೆ. ಈ ಓಪನ್ AI ಕಂಪನಿಯನ್ನ ಟೆಸ್ಲಾ ಜೊತೆಗೆ ಸೇರಿಸಿಕೊಳ್ಳೋಣ, ಎರಡು ಕೂಡ ಮರ್ಜ್ ಆಗ್ಲಿ ಅನ್ನೋ ರೀತಿಯಲ್ಲಿ ಮಾತುಕತೆಗಳು ನಡೀತೆ. ಈ ಮಾತುಕತೆಗೆ AI ಕಂಪನಿಯಲ್ಲಿ ಕೆಲಸ ಮಾಡ್ತಿಂತ ಅನೇಕರು ಇದಕ್ಕೆ ಒಪ್ಪಿಗೆಯನ್ನ ಸೂಚಿಸಲ್ಲ. ಈ ಚರ್ಚೆಗಳು ಇದೇ ರೀತಿ ಮುಂದುವರಿತಿರುತ್ತೆ. ಅಲ್ಲಿ ಮನಸ್ತಾಪಗಳು ಬಂದು ELON MUSK ಅವರಿಂದ ಓಪನ್ A.I company ಬೇರ್ಪಡುತ್ತೆ. ಓಪನ್ A.I company ಬೇರ್ಪಟ್ಟ ನಂತರ ಅವರು ಮೈಕ್ರೋಸಾಫ್ಟ್ ಸಂಸ್ಥೆಯಿಂದ ಫಂಡ್ಗಳನ್ನ ತಕೊಂಡು ಆ ಕಂಪನಿಯನ್ನ ಬೆಳವಣಿಗೆ ಮಾಡಿ 2022ರಲ್ಲಿ ಚಾಟ್ ಜಿಪಿಟಿಯನ್ನ ಹೊರಗೆ ತರ್ತಾರೆ. ಅದು ತುಂಬಾ ಯಶಸ್ಸನ್ನ ಪಡೆಯುತ್ತೆ. 2018ರಲ್ಲಿ ELON MUSK ಅವರು ಇವರೆಲ್ಲರನ್ನ ಕೂಡ ದೂರ ಆಗಿ ಅವರೇ A.I ನ ಮುಂದೆ ತರಬೇಕು ಅನ್ನೋ ಯೋಚನೆಯಲ್ಲಿ ತೊಡಗಿ ಕೆಲಸವನ್ನ ಮಾಡ್ತಿರ್ತಾರೆ. A.I ನ ಮುಂದುವರಿಸಿಕೊಂಡು ಬರಬೇಕು ಅನ್ನೋ ಉದ್ದೇಶದಿಂದ ಟೆಸ್ಲಾ ಒಂದು ರೋಬೋವನ್ನು ಕೂಡ ಕಂಡುಹಿಡಿಯುತ್ತೆ. ಅದರ ಜೊತೆಗೆ ಡೋಜೋ ಅನ್ನೋ ಸೂಪರ್ ಕಂಪ್ಯೂಟರ್ ಅನ್ನ ಪರಿಚಯ ಮಾಡ್ತಾರೆ. ಈ ಡೋಜೋ ಅನ್ನೋ ಸೂಪರ್ ಕಂಪ್ಯೂಟರ್ ಬಗ್ಗೆ ಒಂದು ಅದ್ಭುತವಾದಂತಹ ಮಾಹಿತಿ ಇದೆ, ಅದನ್ನ ಮುಂದೆ ತಿಳಿಸ್ಕೊಡ್ತೀನಿ. ಅದರ ನಂತರ ಓಪನ್ A.I ನ ಪ್ಲಾಟ್ಫಾರ್ಮ್ ಮೂಲಕ XAI ಅನ್ನು ಕೂಡ ಅವರು ಹೊರಗಡೆ ತರ್ತಾರೆ. ELON MUSK ಅವರು ಈ A.I ನಲ್ಲಿ ಯಾವ ರೀತಿಯಂತ ಪರಿವರ್ತನೆ ತರಬೇಕು ಅಂತ ಬಯಸ್ತಿದ್ರು ಅಂದ್ರೆ, ಈ A.I ನಿಂದ ಮನುಷ್ಯನಿಗೆ ಯಾವುದೇ ರೀತಿಯಂತ ತೊಂದರೆಗಳಾಗದೆ ಆ ಮಿಷನ್ಗಳು ಮನುಷ್ಯನಿಗೆ ಸಹಕಾರ ಆಗುವ ರೀತಿಯಲ್ಲಿ, ಮನುಷ್ಯನ ಜೊತೆಗೆ ಮನುಷ್ಯನಿಗೆ ಉಪಯೋಗ ಆಗುವ ರೀತಿಯಲ್ಲಿ ಅವುಗಳನ್ನ ಬಳಸಬೇಕು ಅನ್ನೋ ರೀತಿಯಲ್ಲಿ ಕೆಲವು ಯೋಚನೆಗಳನ್ನ ಮಾಡ್ತಾರೆ. 2016ರಲ್ಲಿ ನ್ಯೂರಾಲಿಂಕ್ ಪ್ರಾರಂಭವಾದಾಗ ಮೊದಮೊದಲಿಗೆ ಇವರು ಏನ್ ಮಾಡ್ತಿದ್ದಾರೆ, ಅಲ್ಲಿ ಏನ್ ನಡೀತಿದೆ, ಇದು ಯಾವುದೇ ವಿಚಾರವೂ ಕೂಡ ಹೊರಗೆ ಬರದೆ ಕೆಲಸಗಳು ನಡೀತಾ ಇರುತ್ತೆ. 2019ರಲ್ಲಿ ನ್ಯೂರಾಲಿಂಕ್ ಮತ್ತು A.I ಜೊತೆ ಕೂಡಿ ಮಾಡಿದಂತ ಕೆಲಸಗಳನ್ನ ಅವರು ಹೊರಗೆ ಒಂದು ಪ್ರೆಸೆಂಟೇಷನ್ ರೀತಿಯಲ್ಲಿ ಅದನ್ನ ಇಡ್ತಾರೆ. ಯಾವ ರೀತಿ ಅಂತ ಪ್ರೆಸೆಂಟೇಷನ್ ಅವ್ರು ನೀಡ್ತಾರೆ ಅಂದ್ರೆ, ನಾನು ಆಗ್ಲೇ ಹೇಳಿದೆ ಡೋಜೋ ಸೂಪರ್ ಕಂಪ್ಯೂಟರ್ ಬಗ್ಗೆ ಒಂದು ಅದ್ಭುತವಾದಂತ ಮಾಹಿತಿ ಇದೆ ಅಂತ. ಆ ಮಾಹಿತಿನೇ ಇದು. ಒಂದು ಆರ್ಟಿಫಿಷಿಯಲ್ ಬ್ರೈನ್ ರೀತಿಯಲ್ಲಿ ಒಂದು ಮಿಷಿನ್ ಅನ್ನು ಅವರು ಕಂಡಿರ್ತಾರೆ. ಆ ಚಿಪ್ನ ರೀತಿಯ ಮಿಷಿನ್ ಇರುತ್ತೆ. ಆ ಚಿಪ್ಪನ್ನ ಮನುಷ್ಯನ ಬ್ರೈನ್ಗೆ ಅಳವಡಿಸಿದಾಗ ಮನುಷ್ಯ ಅದರ ಮೂಲಕ ಕೆಲಸಗಳನ್ನ ಮಾಡೋ ರೀತಿಯಲ್ಲಿ ಅದನ್ನ ಡಿಸೈನ್ ಮಾಡಿರ್ತಾರೆ. ಮತ್ತೆ ಈ ಚಿಪ್ಪನ್ನ ರೋಬೋವೇ ತುಂಬಾ ಸುರಕ್ಷಿತವಾಗಿ ಸರ್ಜರಿ ಮಾಡೋ ರೀತಿಯಲ್ಲಿ ಕಾರ್ಯವನ್ನು ನಿರ್ವಹಿಸುವ ರೀತಿಯಲ್ಲಿ ಎರಡು ವಿಚಾರಗಳನ್ನ ಹೊರಗೆ ತರ್ತಾರೆ. ಮೊದಲಿಗೆ ನ್ಯೂರಲಿಂಕ್ ಈ ಚಿಪ್ಪುಗಳನ್ನ ಪ್ರಾಣಿಗಳ ಮೇಲೆ ಪ್ರಯೋಗ ಮಾಡ್ತಾರೆ. ಒಂದು ಕೋತಿಗೆ ಇದನ್ನ ಅಳವಡಿಸ್ತಾರೆ. ಕೋತಿಗೆ ಇದನ್ನ ಅಳವಡಿಸಿದ ನಂತರ ಆ ಕೋತಿಯು ಗೇಮ್ಗಳ ಆಡುವ ರೀತಿಯಲ್ಲಿ, ಉತ್ತಮ ಪ್ರತಿಕ್ರಿಯೆ ನೀಡುವ ರೀತಿಯಲ್ಲಿ ಅದು ಸಹಕರಿಸುತ್ತೆ. ಅದೇ ರೀತಿ ಒಂದು ಹಂದಿಯು ಕೂಡ ಅಳವಡಿಸ್ತಾರೆ. ಆ ಹಂದಿಯು ಕೂಡ ಉತ್ತಮ ರೀತಿಯಲ್ಲಿ ಪ್ರತಿಕ್ರಿಯೆ ನೀಡುತ್ತೆ. ಇದನ್ನ ಮಾನವರ ಮೇಲೆ ಪ್ರಯೋಗ ಮಾಡ್ಬೇಕಂದ್ರೆ ಅಮೆರಿಕದಲ್ಲಿ ಒಂದು ನಿಯಮವಿದೆ. ಆ ನಿಯಮ ಏನಂದ್ರೆ, ಅಮೆರಿಕದಲ್ಲಿ ಇರುವಂತ FDA ಸಂಸ್ಥೆಯಿಂದ ಅನುಮತಿಯನ್ನ ಪಡೆದುಕೊಳ್ಬೇಕು. ಅವರ ಅನುಮತಿಯನ್ನ ನೀಡಿದ ನಂತರವೇ ಅವರು ಯಾರಿಗೆ ಅನುಮತಿ ನೀಡ್ತಾರೆ ಅವರಿಗೆ ಮಾತ್ರ ಇದನ್ನ ಅಳವಡಿಸುವಂತ ಅವಕಾಶಗಳು ಇರುತ್ತೆ. ಆರೋಗ್ಯವಾಗಿ ಇರುವವರಿಗೆ ಯಾರಿಗೂ ಕೂಡ ಇದನ್ನ ಅಳವಡಿಸಕ್ಕೆ ಅನುಮತಿಗಳು ಸಿಗಲ್ಲ. ಯಾವ ರೀತಿಯಲ್ಲಿ ಅನಾರೋಗ್ಯ ಇರುವವರಿಗೆ ಇದನ್ನ ಅಳವಡಿಸಕ್ಕೆ ಅವಕಾಶಗಳು ಸಿಗುತ್ತೆ ಅಂದ್ರೆ, ಕೋಮಕ್ಕೆ ಹೋದ ರೀತಿಯಲ್ಲಿ ಇರುವವರು, ಬ್ರೈನ್ ಕೆಲಸ ಮಾಡದೇ ಇರುವವರು, ಎದ್ದು ಓಡಾಡಕ್ಕೆ ಆಗದೆ, ಯಾವುದೇ ರೀತಿಯಂತ ಮಾತುಗಳನ್ನ ಆಡದೆ, ಮನುಷ್ಯರ ಜೊತೆಗೆ ಯಾವುದೇ ರೀತಿಯಂತ ಪ್ರತಿಕ್ರಿಯೆ ನೀಡದೆ ಇರುವವರ ಮೇಲೆ ಇದನ್ನ ಅಳವಡಿಸಲು 2023ರಲ್ಲಿ ಅವಕಾಶ ಸಿಗುತ್ತೆ. ಆ ರೀತಿ ಇರುವಂತ ಒಬ್ಬ ವ್ಯಕ್ತಿಗೆ ಇದನ್ನ ಅಳವಡಿಸ್ತಾರೆ. ಇದನ್ನ ಅಳವಡಿಸಿದ ನಂತರ ಆ ವ್ಯಕ್ತಿ ಯಾರ ಸಹಾಯವಿಲ್ಲದೆ ಕಂಪ್ಯೂಟರ್ನಲ್ಲಿ ಗೇಮ್ಗಳ ಆಡೋ ರೀತಿಯಲ್ಲಿ ಆ ವ್ಯಕ್ತಿ ಪ್ರತಿಕ್ರಿಯೆಯನ್ನ ನೀಡ್ತಾನೆ. ಈ ನ್ಯೂರೋಲಿಂಕ್ ಮತ್ತು A.I ಎರಡೂ ಕೂಡ ಇಷ್ಟರ ಮಟ್ಟಿಗೆ ಸಾಧನೆಗಳನ್ನ ಮಾಡಿದೆ. ಒಂದು ವೇಳೆ ಈ ಚಿಪ್ಪು ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಸರಿಯಾದ ರೀತಿಯಲ್ಲಿ ಅಧ್ಯಯನ ಮಾಡಿ ಒಂದು ಅದ್ಭುತವಾಗಿ ಕಾರ್ಯನಿರ್ವಹಿಸುವ ರೀತಿಯಲ್ಲಿ ಇದೇನಾದ್ರೂ ಹೊರಗೆ ಬಂದ್ರೆ ಮಾನವ ಕುಲದ ಒಂದು ದೊಡ್ಡ ಗೆಲುವು ಅಂತಾನೆ ಇದನ್ನ ಕರಿಬೋದು. ಅನೇಕ ಜನರು ಚಿಕ್ಕ ವಯಸ್ಸಿಗೆ ಆಕ್ಸಿಡೆಂಟ್ ಎಲ್ಲ ಆಗಿರ್ಬೋದು, ಇಲ್ಲ ಮೇಲಿಂದ ಕೆಳಗೆ ಬಿದ್ದಾಗಿರ್ಬೋದು, ಈ ರೀತಿ ಬ್ರೈನ್ಗಳು ಕೆಲಸ ಮಾಡದೆ ಸ್ಥಿತಿ ಹೋಗಿ ತಲುಪಿ ಮಲಗಿದಲ್ಲೇ ಮಲಗಿರ್ತಾರೆ, ಕೂತಲ್ಲೇ ಕೂತಿರ್ತಾರೆ. ಇಂಥವರಿಗೆ ಇದನ್ನು ಅಳವಡಿಸೋದ್ರಿಂದ ಅವರು ಮತ್ತೆ ಸಾಮಾನ್ಯ ಜನರಂತೆ ಜೀವನ ಮಾಡುವಂಥ ಒಂದು ಅವಕಾಶಗಳು ಸಿಗುತ್ತೆ. ಏನೇ ಆಗಲಿ, ELON MUSK ಅವರ ಈ ಮುಂದಾಲೋಚನೆಗಳು ಮತ್ತು ಅವರು ಮಾನವ ಕುಲ ಈ ಭೂಮಿ ಮೇಲೆ ಸುರಕ್ಷಿತವಾಗಿ ಬದುಕಬೇಕು ಅನ್ನೋ ಅವರ ಯೋಚನೆ ಆಗಿರ್ಬೋದು, ಇದೆಲ್ಲವೂ ಕೂಡ ತುಂಬಾ ಉತ್ತಮವಾದಂಥ ಯೋಚನೆಗಳೇ ಆಗಿರೋದ್ರಿಂದ ಇದು ಕಾರ್ಯರೂಪಕ್ಕೆ ಬರಕ್ಕೆ ಇನ್ನೂ ಅನೇಕ ಸಮಯಗಳು ಬೇಕು. ಪ್ರಯತ್ನ ನಿರಂತರವಾಗಿದ್ದಾಗ ಯಶಸ್ಸು ಖಂಡಿತ ಸ್ನೇಹಿತರೆ. AI ನಲ್ಲಿ ಇಲ್ಲಿವರೆಗೂ ಇಂತಹ ಸಾಧನೆಗಳನ್ನ ಮಾಡಿದ್ದಾರೆ. ಇದ್ರ ಜೊತೆಗೆ ಇನ್ನೂ AI ನ ಅನೇಕ ಆ್ಯಪ್ಗಳು ನಮಗೆ ಮೊಬೈಲ್ ಆಗಿರ್ಬೋದು, ಕಂಪ್ಯೂಟರ್ಗಳಲ್ಲಿ ಸಿಗುತ್ತೆ. ಯಾವ ರೀತಿಯಾದಂತಹ ಆ್ಯಪ್ಗಳು ಬಂದಿದೆ ಅಂದ್ರೆ, ಫೋಟೋ ಎಡಿಟ್ ಮಾಡುವಂಥ ಆ್ಯಪ್ಗಳು. ನಮ್ಮ ಫೋಟೋಗಳನ್ನು ಆ AI ಸಾಫ್ಟ್ವೇರ್ನ ಒಳಗೆ ಹಾಕಿ ಯಾವ ರೀತಿ ಬೇಕಾದರೂ ಎಡಿಟ್ ಮಾಡ್ಕೊಳ್ಬೋದು. ಅದರ ಜೊತೆಗೆ 3D animation, ನಮ್ಮ ಫೋಟೋ ಇರುತ್ತೆ, ನಮ್ಮ ಫೋಟೋ ಹಿಂದ್ಗಡೆ ಫಾಲ್ಸ್ ಹರಿಯೋ ರೀತಿಯಲ್ಲಿ ಆಗಿರ್ಬೋದು, ಬೆಟ್ಟ ಗುಡ್ಡಗಳು ಇರುವ ರೀತಿ ಆಗಿರ್ಬೋದು, ಇಂಥ ಅನೇಕ ರೀತಿಯಾದಂತಹ 3D ಎಫೆಕ್ಟ್ಗಳನ್ನು ಕೂಡ ಕ್ರಿಯೇಟ್ ಮಾಡ್ಬೋದು. ಇದು ಕೂಡ AI ನ ಕೊಡುಗೆ. ಅದ್ರ ಜೊತೆಗೆ ಈ ವಿಡಿಯೋ ಗೇಮ್ಗಳನ್ನ ನೀವು ನೋಡಬೇಕಾದ್ರೆ ಒಬ್ಬ ಮನುಷ್ಯ ಹೋಗ್ತಿರ್ತಾನೆ, ಆ ಮನುಷ್ಯ ಹೋಗ್ತಿರ್ಬೇಕಾದ್ರೆ ಆ ಮನುಷ್ಯನನ್ನ ಡ್ರೋನ್ ಅನ್ನ ತೋರಿಸೋದ್ ರೀತಿಯಲ್ಲಿ ತುಂಬಾ ಎತ್ತರದಿಂದ ತೋರಿಸೋದು ಮತ್ತು 360 ಡಿಗ್ರಿ ರೌಂಡ್ ಆಗುವ ರೀತಿಯಲ್ಲಿ ಇಂಥ ವಿಡಿಯೋಗಳನ್ನ ನೋಡಿದ್ದೇವೆ. ಇದು ಕೂಡ AI ನ ಕೊಡುಗೆ ಸ್ನೇಹಿತರೆ. ನಂತರ ಇನ್ನೂ ಕೆಲವು ಆ್ಯಪ್ಗಳಿದೆ. ನೀವು ಯಾರೇ ಸೆಲೆಬ್ರಿಟಿಗಳ ಜೊತೆ ಮಾತಾಡ್ಬೇಕಂದ್ರೂ ಕೂಡ ನೀವು ಮಾತಾಡ್ಬೋದು. ಉದಾಹರಣೆಗೆ ಸಚಿನ್ ತೆಂಡೂಲ್ಕರ್ ಆಗಿರ್ಬೋದು, ವಿರಾಟ್ ಕೊಹ್ಲಿ ಆಗಿರ್ಬೋದು, ಅವ್ರ ಜೊತೆ ನೀವು ಮಾತಾಡಬೇಕಾದ್ರೆ ನೀವು ಏನು ಮಾತಾಡಿದ್ರು ಕೂಡ ಅದಕ್ಕೆ ಸರಿಯಾದ ರೀತಿಯಲ್ಲಿ ಅವರು ರೀಪ್ಲೇಗಳನ್ನ ನೀಡ್ತಾರೆ. ಇದು ವಿರಾಟ್ ಕೊಹ್ಲಿ ಅವರು ನೀಡುವುದಲ್ಲ, ಅವರ ರೀತಿಯಲ್ಲಿ ಆ ವಾಯ್ಸ್ಗಳನ್ನ ಮಾಡಿಫಿಕೇಶನ್ ಮಾಡಿರ್ತಾರೆ. ಅದ್ರ ಜೊತೆಗೆ ನೀವು ಸೈನ್ಸ್ ಆಗಿರ್ಬೋದು, ಮ್ಯಾಥ್ಸ್ ಆಗಿರ್ಬೋದು, ಯಾವುದೇ ರೀತಿಯಾದಂಥ ಒಂದು ಕ್ವಶನ್ಗಳನ್ನ ಕೇಳಿದಾಗ, ಇಲ್ಲ ಆ ಕ್ವಶನ್ನ ಫೋಟೋ ತೆಗೆದು ಅಪ್ಲೋಡ್ ಮಾಡಿದಾಗ ಆ ಕ್ವಶನ್ನ ಉತ್ತರ ಮತ್ತು ಸಂಪೂರ್ಣ ಮಾಹಿತಿಗಳು ಸಿಗುವಂತ ಆ್ಯಪ್ಗಳು ಕೂಡ ಇದೆ. ಅದರ ನಂತರ ವಿಡಿಯೋ ಮತ್ತು ಆಡಿಯೋದ ನಾಯ್ಸ್ಗಳನ್ನು ತೆಗೆಯುವಂಥ ಆ್ಯಪ್ಗಳು, ನಂತರ ಮ್ಯೂಸಿಕ್ಕಲ್ಲಿ ಟೆಂಪೋವನ್ನು ಚೇಂಜ್ ಮಾಡುವಂಥದ್ದಾಗಿರ್ಬೋದು, ಇಲ್ಲ ಮ್ಯೂಸಿಕ್ ಮತ್ತು ವಾಯ್ಸನ್ನು ಸಪ್ರೇಟ್ ಮಾಡುವಂಥ ಆಗಿರ್ಬೋದು, ಇಂಥ ಆ್ಯಪ್ಗಳು ಕೂಡ AI ಬಂದಿದೆ. ಅದರ ಜೊತೆಗೆ ಟೈಪಿಂಗಲ್ಲೂ ಕೂಡ ನಾವು ಕನ್ನಡದಲ್ಲಿ ಟೈಪ್ ಮಾಡಿದ್ರೆ ಇಂಗ್ಲಿಷು, ಹಿಂದಿಯಲ್ಲಿ ಯಾವುದೇ ಲ್ಯಾಂಗ್ವೇಜ್ಗೆ ಟ್ರಾನ್ಸ್ಲೇಟ್ ಮಾಡಿ ಕೊಡುವಂಥ ಆ್ಯಪ್ಗಳು, ಇಂಥ ಅನೇಕ ಆ್ಯಪ್ಗಳು AI ನ ಮೂಲಕ ನಮಗೆ ದೊರಕಿದೆ. ಇದಿನ್ನು ಮುಂದಿನ ದಿನಗಳಲ್ಲಿ ಟೆಲಿಕಾಲ್ಗಾಗಿರ್ಬೋದು, ಡೇಟಾ ಎಂಟ್ರಿಗಾಗಿರ್ಬೋದು, ಕಂಪ್ಯೂಟರ್ ಆಪರೇಟರ್ಗಾಗಿರ್ಬೋದು, ಇಂಥ ಅನೇಕ ಕೆಲಸಗಳಿಗೆ ಈ AI ನ ರೋಬೋಗಳನ್ನ ಬಳಸಿಕೊಳ್ಳುವ ಮಟ್ಟಕ್ಕೆ ಇವುಗಳು ಬೆಳೆಯುತ್ತೆ. ಚೀನಾ ದೇಶದಲ್ಲಿ ಈಗಲೇ ನಾವು ನೋಡ್ಬೋದು, ಹೋಟೆಲಲ್ಲಿ ಅಡಿಗೆ ಮಾಡೋಕ್ಕಾಗಿರ್ಬೋದು, ಸಪ್ಲೈ ಮಾಡೋಕ್ಕಾಗಿರ್ಬೋದು, ಅದರ ಜೊತೆಗೆ ಕೃಷಿಯ ಕೆಲಸವನ್ನ ಮಾಡೋಕ್ಕೂ ಕೂಡ ಅಲ್ಲಿ ಜನ ರೋಬೋವನ್ನ ಬಳಸ್ಕೊಳ್ತಾರೆ. ಮುಂದಿನ ದಿನಗಳಲ್ಲಿ ELON MUSK ಅವರು ಹೇಳಿರುವ ರೀತಿಯಲ್ಲಿ ಇದು ಸಂಪೂರ್ಣವಾಗಿ ಮನುಷ್ಯರನ್ನ ರೀಪ್ಲೇಸ್ಮೆಂಟ್ ಮಾಡದೆ ಮನುಷ್ಯರ ಜೊತೆಗೆ ಇದನ್ನು ಉಪಯೋಗ ಮಾಡುವಂತಾಗಲಿ. ಈ AI ಇಷ್ಟು ಮುಂದೆ ಬರಕ್ಕೆ ಪ್ರಮುಖರಾದವರು ELON MUSK ಆಗಿರ್ಬೋದು, ಪೀಟರ್ ಥೀಲ್ ಆಗಿರ್ಬೋದು, Demis Hassabis, Larry Page, Sam Altman, ಇವರೆಲ್ಲರ ಕೊಡುಗೆ ತುಂಬಾನೇ ಇದೆ ಸ್ನೇಹಿತರೆ. ವಿಡಿಯೋನ ಪೂರ್ತಿ ನೋಡಿದಂಥ ಸಮಸ್ತ ಕನ್ನಡಿಗರಿಗೆ ಧನ್ಯವಾದ ಸಲ್ಲಿಸುತ್ತಾ ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನ ಈ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂಥ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.